ಎಲ್ಲರಿಗೂ ನಮಸ್ಕಾರ. ನಾ ಹಾಗೆ ಎಲ್ರಿಗೂ ಕೂಡ ಬೆಳಗಿನ ಶುಭ ಮುಂಜಾನೆ. ನಾನಿವತ್ತು ಬೇಗನೆ ಎದ್ದಿದ್ದೀನಿ. ಹಾಗೆ ಎದ್ದು ಹಾಟ್ ವಾಟರಿಗೆ ಸ್ವಲ್ಪ ತುಳಸಿ ಎಲೆ ಹಾಕ್ಕೊಂಡು ಬೆಳಿಗ್ಗೆನೆ ಕುಡಿದೆ. ಹಾಗೆ ರಾತ್ರಿಯೇ ಕೂಡ ನಾನು ಹೆಸರುಬೇಳೆ ಮಾಡೋಣ ಅಂತ ನೆನೆಸಿಟ್ಕೊಂಡಿದ್ದೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಮೊದಲಿಗೆ ಒಂದು ಬೌಲಿಗೆ ನೆನೆಸಿಟ್ಕೊಂಡಿರೋ ಅಂಥ ಹೆಸರುಬೇಳೆನ ಹಾಕೋತಾ ಇದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋ ಅಂಥ ಕ್ಯಾರೆಟ್ನ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಕ ತೊಳೆದು ನೀಟಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ತೆಂಗಿನ ತುರಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬಾದಾಮಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ ಪೌಡರ್ ಹಾಕ್ಕೊತಾ ಇದ್ದೀನಿ ಖಾರಕ್ಕೋಸ್ಕರ. ಹಾಗೆ ರುಚಿಗೆ ತಕ್ಕಷ್ಟು ಸಾರಿ ನಿಂಬೆಹಣ್ಣನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಈಗ ಮಿಕ್ಸ್ ಎಲ್ಲದನ್ನು ಕೂಡ ಜೊತೆಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ಓಕೆ, ಈಗ ತಿಂದು ಮತ್ತೆ ನಾನು ನೆಕ್ಸ್ಟ್ ನನ್ನ ಕೆಲಸದ ನಂತರ ಸಿಗುವೆ. ಎಸ್, ಈಗ ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡುತ್ತಿರುವೆ. ಹಾಗೆ ನನ್ನ ಕೆಲಸ ಸ್ಟಾರ್ಟ್ ಮಾಡಲು ಏನೇನು ಬೇಕೋ ಅದನ್ನು ಪ್ರೋಸೆಸ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಚಾಕ್ ಪೀಸ್ ಆ್ಯಂಡ್ ಸಿಸರ್, ಹಾಗೆ ಟೇಪು ಮತ್ತು ಲಾಂಗ್ ಸ್ಕೇಲ್. ಬನ್ನಿ ಈಗ ಸ್ಟಿಚಿಂಗ್ ಮಾಡ್ತೀನಿ, ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ. ಹಾಗೆ ನೀವು ಕೂಡ ಲಾಸ್ಟಲ್ಲಿ ನಾನು ತೋರಿಸ್ತೀನಿ, ನೋಡ್ಬೋದು ಆ ಸ್ಟಿಚಿಂಗ್ ಎಷ್ಟು ಸ್ಮೂತಾಗಿ ಬಿದ್ದಿರುತ್ತೆ ಅಂತ. ನಾನು ಮಾರ್ಕ್ ಮಾಡಿ ಕೂಡ ತೋರಿಸಿದ್ದೀನಿ, ನೋಡ್ಬೋದು. Thank you.